ಬಿಜೆಪಿ ಪಕ್ಷವು ಕಾರ್ಯಕರ್ತರ ಪರಿಶ್ರಮದಿಂದ ಬೆಳೆದಿದೆ. ಹೀಗೆ ಬೆಳೆದ ಪಕ್ಷದೊಳಗೆ ಚುನಾವಣೆ ಸಂದರ್ಭದಲ್ಲಿ ಪೈಪೋಟಿ ಸಹಜ. ಹೈಕಮಾಂಡ್ ಇದನ್ನ ಬಗೆಹರಿಸುತ್ತೆ ಅಂತ shivamogga ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ BY Raghvendra ಹೇಳಿದ್ದಾರೆ. Chitradhurga ದ ಬೋವಿ ಗುರುಪೀಠಕ್ಕೆ ಭೇಟಿ ನೀಡಿದ ಸ್ವಾಮೀಜಿಗಳಿಂದ ಆಶೀರ್ವಾದ ಪಡೆದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿರಿಯರಾದ ದೇವೇಗೌಡರು ನಮಗೆ ಬೆಂಬಲಿಸಿದ್ದಾರೆ, ಎಲ್ಲಾ ಕ್ಷೇತ್ರದಲ್ಲೂ ಗೆಲ್ಲುತ್ತೇವೆ ಎಂದರು.
ಒಂದು
shivamogga ಭಿನ್ನಮತ ಬಗೆಹರಿಸಲು ಕೋರಿ ನಾನು ಇಲ್ಲಿಗೆ ಬಂದಿಲ್ಲ, ಗುರುಗಳ ಆಶೀರ್ವಾದ ಪಡೆಯಲು ಬಂದಿದ್ದೇನೆ ಅಂತ ಹೇಳಿದರು.
ಹಣ್ಣಿನ ಗಿಡ, ಮಾವಿನ ಮರ ಇದ್ದಾಗ ಹಣ್ಣಿದ್ದಾಗ ಅದಕ್ಕೆ ಕಲ್ಲುಗಳು ಬೀಳ್ತವೆ. ಹಾಗೆ ಇವತ್ತು ನಿಮ್ ರಾಘಣ್ಣ ಕಾರ್ಯಕರ್ತರ ಒಂದು ಆಶೀರ್ವಾದ, ಸಂಘಟನೆ ಹಿರಿಯರಿಂದ ಸಾಕಷ್ಟು ಒಳ್ಳೆ ಕಾರ್ಯಗಳನ್ನು ಮಾಡುವಂತ ಕೆಲಸಗಳಾಗತ್ತೆ. ಹಾಗಾಗಿ ಓಡಾಡಬೇಕಾದಾಗ ಈ ನಮ್ಮ ನಮ್ಮ ಅವ್ವ ಅಂತ ನಮ್ಮ ತಾಯಂದಿರು ಅಂತ ಏನ್ ಹೇಳ್ತೀವಿ, ಹೊರಗಡೆ ಹೋದ ಮಕ್ಕಳು ಬಂದಾಗ ದೃಷ್ಟಿ ಎಲ್ಲ ತೆಗಿತಾರೆ ಸಹಜ, ನೀವು ನೋಡಿದಿರಿ. ಹಾಗೆ ದೃಷ್ಟಿ ತೆಗೆಸ್ಕೊಂಡು ಹೋಗೋಣ ಗುರುಗಳ ಒಂದು ಸನ್ನಿಧಾನಕ್ಕೆ ಬಂದೆ.
ಶಿವ shivamogga ದಲ್ಲಿರುವಂತಹ ಅಸಮಾಧಾನ ಭಿನ್ನಮತ ಶಮನಕ್ಕೆ ರಾಘವೇಂದ್ರ ಅವರು ಈಗ ಮಠಾಧೀಶರನ್ನ ಭೇಟಿ ಮಾಡಿ
ಇಲ್ಲ ಇಲ್ಲ, ಅದು ಸಹಜ. ಇದು ನಮ್ ತಾಯಿ ಬದುಕಿದ್ದಾಗ ನಮ್ಮನ್ನೆಲ್ಲ ಸಂಜೆ ಹೊತ್ತು ಒಂದ್ ಗಂಟೆ ದೇವ್ರ ಮುಂದೆ ಕೂರಿಸಿ ಭಜನೆ ಗಿಜನೆ ಹೇಳ್ಕೊಡ್ತಾ ಇದ್ರು. ಆತರ ಒಂದು ಪರಂಪರೆ ನಮ್ಮ ಕುಟುಂಬದ್ದು. ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಾದಾಗ ಗುರುಗಳ ಒಂದು ಆಶೀರ್ವಾದ ಪಡ್ಕೊಂಡು ಹೋಗೋದು ನಮ್ಮ ತಂದೆಯಿಂದ ನಾವು ಕಲ್ತಿರೋದು. ಅದಕ್ಕೋಸ್ಕರ ಗುರುಗಳ ಆಶೀರ್ವಾದ ಪಡ್ಕೊಂಡು ಈಗ ಇರುವಂತ ಈ ಸಣ್ಣ ಎಲ್ಲ ಸಮಸ್ಯೆಗಳನ್ನ ನೂರಕ್ಕೆ ನೂರು ಬಗೆಹರಿತ ನಂಗೆ ವಿಶ್ವಾಸ ಇದೆ.
ರಾಘವೇಂದ್ರ ಅವರು ಸರ್ ರಾಘ
ಸಹಜ, Chitradhurga ಕಲ್ಲಿನ ಕೋಟೆ ಇದು. ಹಾಗಾಗಿ ಆ ಕಠಿಣವಾದಂತ ಒಂದು ನಿರ್ಣಯವನ್ನ ಪಕ್ಷ ತೆಗೆದುಕೊಳ್ಬೇಕಾಗತ್ತೆ. ಎಲ್ಲರನ್ನು ವಿಶ್ವಾಸ ಗಳಿಸಿ ಮಾಡ್ಬೇಕಾಗತ್ತೆ. ನೂರಕ್ಕೆ ನೂರು ಎಲ್ಲರನ್ನು ವಿಶ್ವಾಸ ಗಳಿಸಿ ಇನ್ನೊಂದ್ ಎರಡು ಮೂರು ದಿನ ಇನ್ನೊಂದ್ ಎರಡು ದಿನದಲ್ಲಿ ಅದು Chitradhurga ಇರ್ಬೋದು, ಇನ್ನು ಉಳಿದಂತ ಪಟ್ಟಿಗಳನ್ನ ನಮ್ಮ ಕೇಂದ್ರ ನಾಯಕರು ಅನೌನ್ಸ್ಮೆಂಟ್ ಮಾಡ್ತಾರೆ ಅನ್ನೋ ವಿಶ್ವಾಸ ಇದೆ.
ಸರ್ ಬಿ.
ಸಹಜ, ಯಾಕೆಂದ್ರೆ ಇವತ್ತು ಪಕ್ಷ ಹೆಮ್ಮರವಾಗಿ ಬೆಳೆದಿದೆ. ಯಾವುದೇ ಒಬ್ಬ ಒಂದು ಕುಟುಂಬದಲ್ಲಿ ಆಸ್ತಿ ಇಲ್ಲದಂತ ಮನೆಗಳಲ್ಲಿ ಹೊಡೆದಾಟಗಳು ಆಗಲ್ಲ. ಈ ಆಸ್ತಿ ಹೆಚ್ಚಾದ್ಮೇಲೆ ಈ ಅಣ್ಣ ತಮ್ಮಂದಿರ ಮಧ್ಯೆ ಹೊಡೆದಾಟಗಳು, ಗುದ್ದಾಟಗಳು, ತಪ್ಪು ಮನ ಮನಸ್ಸುಗಳು ಇವೆಲ್ಲ ಹೆಚ್ಚಾಗತ್ತೆ. ಹಾಗೆ ಇವತ್ತು ಭಾರತ ಇವತ್ತು ಭಾರತದಲ್ಲಿ ಇವತ್ತು ಭಾರತೀಯ ಜನತಾ ಪಕ್ಷವನ್ನು ನಮ್ಮ ಕಾರ್ಯಕರ್ತರ ಪರಿಶ್ರಮದಿಂದ ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಸಹಜವಾಗಿ ಚುನಾವಣೆ ಬಂದಾಗ ದುಡಿದಂತ ಕಾರ್ಯಕರ್ತರಿಗೆ ನಾನು ನಿಲ್ಬೇಕು, ನೀರು ನಿಲ್ಬೇಕು ಅಂತ ಈ ತರ ಅಸಮಾಧಾನಗಳು ಇರುತ್ತೆ. ಆದ್ರೆ ಇವತ್ತು ಹೈಕಮಾಂಡು, ನಮ್ಮ ಕೇಂದ್ರದ ನಾಯಕರು ಶಕ್ತಿಶಾಲಿಗಳಾಗಿದ್ದಾರೆ. ಇನ್ನೂ ಕೂಡ ಈ ಒಂದು ಐನೂರ ನಲವತ್ಮೂರು ಕ್ಷೇತ್ರಕ್ಕೆ ಆ, ಅಭ್ಯರ್ಥಿಗಳ ಘೋಷಣೆ ನಡೀತಾ ಇದೆ. ಆದ್ಮೇಲೆ ಸಹಜವಾಗಿ ಎಲ್ಲರ ವಿಶ್ವಾಸನ ಗಳಿಸುವಂತ ಕಾರ್ಯನೂ ಕೂಡ ಮಾಡ್ತಾರೆ. ಮತ್ತು ವಿಶೇಷವಾಗಿ ಕಾಂಗ್ರೆಸ್ ತರ ಶಕ್ತಿಗಳು ಎಲ್ಲರೂ ಒಂದಾಗಬೇಕು ಅಂತ ಘೋಷಣೆಯನ್ನ ಮಾಡಿದಾಗ ಗೌರವಾನ್ವಿತ ನಮ್ಮ ನಿಕಟಪೂರ್ವ ಪ್ರಧಾನಮಂತ್ರಿಗಳು ಸನ್ಮಾನಿಸಿದ ದೇವೇಗೌಡರು ಕೂಡ ಇವತ್ತು ಕೈ ಜೋಡಿಸಿರೋದು ನಮಗೆ ಇಡೀ ನಮ್ಮ ರಾಜ್ಯದಲ್ಲಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಜನ ಆಶೀರ್ವಾದ ಮಾಡ್ತಾರೆ ಅನ್ನೋ ವಿಶ್ವಾಸದಿಂದ ಹೇಳಲಿಕ್ಕೆ.